ವಿಜಯಪುರ ಜಿಲ್ಲೆ ನಿಡುಗುಂದಿ ತಾಲೂಕಿನ ತೆಲಂಗಣ ರಾಜ್ಯಕ್ಕೆ ನೀರು ಹರಿಸುವುದನ್ನು ಖಂಡಿಸಿ ರೈತರ ಪ್ರತಿಭಟನೆ. ಆಲಮಟ್ಟಿ ಜಲಾಶಯದಿಂದ ತೆಲಂಗಾಣ ರಾಜ್ಯಕ್ಕೆ ಕರ್ನಾಟಕ ಸರಕಾರ 12,000 ಕ್ಯೂಸೆಕ್ ನೀರು ಹರಿಸ್ತಾ ಇರುವುದನ್ನು ಖಂಡಿಸಿ ರೈತರು ನೀರಿಗೆ ಇಳಿದು ಬಾಯಿ ಬಡೆದುಕೊಂಡು ಪ್ರತಿಭಟನೆ ನಡೆಸಿದರು. ವರದಿ ರಾಜು ಭಜಂತ್ರಿ.
ಜಲಾಶಯಕ್ಕೆ ಬೇಕಾಬಿಟ್ಟಿ ನೀರು ಹರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೆಬಿಜೆಎನ್ಎಲ್ ಅಧಿಕಾರಿಗಳಿಗೆ, ರಾಜಕಾರಣಿಗಳ ಕೈಗೊಂಬೆಗಳಾಗಿರುವ ಕೆಬಿಜೆಎನ್ಎಲ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಅವಳಿ ಜಿಲ್ಲೆ ಜನಪ್ರತಿನಿಧಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಬರ್ರಿ ಮತ್ತೆ ನೀವು ನಾವು ಸುಳ್ಳು ಹೇಳ್ತಿದ್ರೆ ನೋಡಿ ಕೇರ್ ಬರ್ರಿ. ಮತ್ತೆ ಇಷ್ಟನ್ನು ಮಾನವೀಯತೆ ಮರ್ತು ಕೇಳಿದ್ರು ಒಂದು ಇದಕ್ಕೆ ನೀರು ಬಿಡ್ತಾರ, ಮಾರ್ಕೋತಾರ ಅಂತ. ಮತ್ತೆ ಈ ರೈತರ ಬಗ್ಗೆ ಇವ್ರ ಕಾಳಜಿ ಅದೋ ಇಲ್ಲ? ಈ ಕಟ್ಟಿದ್ದಾರೆ ಅದಕ್ಕೆ ಡ್ಯಾಮ್ ಬೇಕಲ್ಲ, ನಮ್ ಕುಡ್ಲಾಕ್ ನೀರು ಕೊಡ್ರಿ ಅಂತ ಹೇಳ್ತಾರೆ, ಕೊಡ್ಲತ್ತಿಲ್ಲ.
ಇಲ್ಲ, ಅದನ್ನಾರ ಹೇಳ್ರಿ ಅವ್ರಿಗೆ. ಡ್ಯಾಮ್ ಕಟ್ಟಿದ್ ನಮ್ಮ ಬಿಜಾಪುರ ಬಾಗಲಕೋಟೆ ಹೋಳಿ ಜಿಲ್ಲೆ ರೈತರಿಗೆ ಅಲ್ಲಪ್ಪ ನೀರ ಅಲ್ಲಿ ರೈತರು ಅದನ್ನಾರ ಓಪನ್ ಹೇಳಿಕೆ ಕೊಟ್ಬಿಡ್ರಿ ಅವರು. ಅದಕ್ಕೇನದು
ಸರ್ ನಮಸ್ಕಾರ.
ಆಯ್ತು, ಈಗ ನಿಮ್ಮ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ತೀವಿ.
ಸರ? ಈಗ ಮನವಿ ಕೊಟ್ಟೆ ಬಂದೇವ್ರಿ. ಒಬ್ಬ ಚೀಫ್ ಇಂಜಿನಿಯರ್ 26 ಗೇಟ್ಗಳು ಓಪನ್ ಮಾಡಿದ ಅವರಿಗೆ ಗೊತ್ತಿಲ್ಲತ್ರಿ. ಹೆಂಗ ಏನ್ ಕರ್ಮದ ಹೇಳ್ರಿ.
ಅವ್ರಿಗೆ ಬೂಟ್ಲೆ ಹೊಡಿ ಬರ್ರಿ.
ಅಲ್ಲ, ಯಾರು ಹೊಡಿದ್ರಿ? ಯಾರು ಹೊಡಲ್ರಿ, ಯಾರಿಗೆ ಹೊಡೆದಿಲ್ರಿ ನಾವು, ಯಾರಿಗೆ ಹೊಡಲ್ರಿ.
ಮತ್ತೆ
ಅಲ್ಲ ಸರ್, ಮುಂಜಾನೆ ನಾವು 11ಕ್ಕೆ ಮನವಿ ಕೊಟ್ರ ನಮ್ಗೇನು 2ಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆ ಮನವಿ ಕೊಡಾಗ ನಮ್ಗೆ ಇನ್ನ ಮೀಟಿಂಗ್ ಮಾಡಿ ನಾವು ನೀರು ಹರಿಸ್ತೀವಿ, ಹರಿಸಿ ಅವ್ರನ್ನ ಇದು ಪರ್ಮಿಷನ್ ತೋತೀವಿ ಅಂತ ಹೇಳ್ತಾರೆ.
ನಮಗ್ ನಾವು ನೀರ್ ಕೆರಿ ತುಂಬ ಹೇಳಿ ಸುಮಾರು 15 ದಿನ ಆತ್ರಿ ನಾವು ಮನವಿ ಮಾಡಕತ್ತಿ.
ಇಲ್ಲಿ ನೀರು ಹರಿಸ್ತಾರೆ. ಮುಂಜಾನೆ 9:30ಗೆ ಸ್ಟಾರ್ಟ್ ಆಗೈತ್ರಿ.
ಆಯ್ತು, ಈಗ ನಿಮ್ಮ ಮನವಿಯನ್ನ ನಾವು ಸರ್ಕಾರಕ್ಕಂತೂ ಮುಟ್ಟಿಸ್ತೀವಿ, ಹೇಳ್ತೀವಿ.
ಸರ್, ಸರ್ಕಾರ ಮುಟ್ಟಿಸೋತ್ರ ತಾವು ಹೋಗತ್ತದ್ರಿ, ಮೀಡಿಯಂ ಹೋಗತ್ತದ ಮನವಿ
ಅಲ್ಲ, ಅಲ್ಲಿ
ಇದು ಬಂದ್
ಕೊಟ್ಟ ಅಂತ
ಹೋಗ್ತೈತಿ,
ಮಾಡಿಸ್ಬಿಡ್ರಿ ಸರ್,
ಸರ್.
ನಾವು ಮುಟ್ಟಿಸ್ತೀವಿ.
ಹ್ಞೂ ರೀ.
ಗೇಟ್ ಬಂದ್ ಮಾಡಿಸ್ಬಿಟ್ರಿ.
ಈಗ ಅಲ್ಲಿ ಇಂಜಿನಿಯರ್ ಹತ್ರ ಮಾತಾಡೋದು ಬರ್ರಿ, ಅವ್ರು ಏನಂತಾರೆ ಕೇಳೋಣಂತ.
ಇಲ್ಲ, ಇಲ್ಲೇ ಕರ್ಸು ಸರ್, ನಾವೇನಲ್ಲಿ ಬರಲ್ರಿ.
ಅಲ್ಲ, ಹೋಗಿ ಬಂದ್ವಿ ಸರ್, ಮುಂಜಾನೆ ಮನವಿ ಕೊಟ್ಟಿವ್ರಿ.
ಹೋಗಿ ಬಂದೇವ್ರಿ ಅಲ್ಲಿ ಹೋಗಿ ಬಂದೇವ್ರಿ ಈಗ.
ಈಗ ಗೇಟ್ ಬಂದ್ ಮಾಡಿಸ್ರಿ ಸಾಕು
ಆಯ್ತು, ಈಗ ಹೋಗೋಣ ಬರ್ರಿ, ಆ ಕಡೆ ಹೋಗೋಣ ಬರ್ರಿ. ಆಯ್ತು, ಕರ್ಕೋರಿ.
ಹಂಗ ಇರಂಗಿಲ್ಲ ಮತ್ತೆ ಅದೇ ಹಂಗಾಯ್ತ್ರಿ.
ಅಲ್ಲೇ ಮಾತಾಡ್ನ ಬರ್ರಿ.
ಹಾ, ಅಲ್ಲೇ ಅಲ್ಲೇ ಬೇಡ್ರಿ ಇವ್ರೆ, ಹಂಗೆಲ್ಲ ಮಾಡಬೇಡ ನೀವು.
ಕರ್ಕೋ.
ಇಲ್ಲ, ಹಂಗ ಎತ್ತಾಕೊಂಡು ಹೋಗೋ ಕೆಲಸ ನೀವು ಮಾಡಬೇಡ್ರಿ.
ಇಲ್ಲ.
ನಾವು ದಿನ ಕೂತ್ ಹಂಗ ಮಾಡ್ಬೇಡ್ರಿ, ನೀವು ಹಂಗ ಮಾಡಕ್ ಹೋಗ್ಬೇಡ್ರಿ ನೀವು.
ನಮಗ ಏನು
ಹಂಗೆಲ್ಲ ಬೇಡ್ರಿ, ಬರಲ್ಲ.
ಒಂದ್ ನಿಮಿಷ
ನಾ ಬರಲ್ಲ ನೀವು.
ಗೇಟ್ ಬಂದ್ ಮಾಡಿಸ್ಬಿಟ್ರಿ.
ಗೇಟ್ ಬಂದ್ ಮಾಡಿದ್ರೆ ಹೇಳಂಗಿಲ್ಲ ನಾವು.
ಇರ ಇರ, ಏ ಪಾಟ್ಲ, ಒಂದ್ ನಿಮಿಷ ಸೂಪರಿಂಟೆಂಡೆಂಟ್.